ಮನಸ್ಸಿಗೆ ನೆಮ್ಮದಿ ಸಿಗ್ಬೇಕು, ಶಾಂತಿ ಸಿಗ್ಬೇಕು, ಅವೆಲ್ಲ ಆಗ್ಬೇಕು ಅಂದ್ರೆ ಮಠಗಳು ಬೇಕು. ಇವತ್ತು ನೋಡು, ಸುಂದರವಾದ ತಾಣದಲ್ಲಿ ಮಠ ನಿರ್ಮಾಣ ಆಗಿದೆ. ನಾವು ಅಲ್ಲಿಗೆ ಬಂದು.
ಡಿ ಕೆ ಹಳ್ಳಿಯಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಆಗಿರ್ಬೋದು ಅನಿಸ್ತದೆ ಅಲ್ವಾ? Twenty to twenty five years ಆಗಿರ್ಬೋದು. ನೀವೆಲ್ಲ ಪುಣ್ಯ ಮಾಡಿರ್ಬೇಕು ಆ ದಾನಿ ಚಂದ್ರಶೇಖರ್ಗೆ ಸಿಕ್ಕಿದ್ದಕ್ಕೆ. ಅವ್ರು ದೊಡ್ಡ ಚಪ್ಪಾಳೆ ಕೊಡಿ. ಯಾಕಂದ್ರೆ ಈ ಸರ್ವಭೂಷಣ ಮಠ ಎಷ್ಟು ದೊಡ್ಡದಾಗಿ ಬೆಳೆದಿದೆ ಅಂದ್ರೆ ಅದು ನನ್ನ ವ್ಯಾಪ್ತಿಯಲ್ಲಿ, ಡಿ ಕೆ ಹಳ್ಳಿ ವ್ಯಾಪ್ತಿಯಲ್ಲಿ ಸುಮಾರು ನಾನು ನಾನು ಹೋಗುವಾಗ ಬರುವಾಗ ನೋಡ್ತಾ ಇದ್ದೆ, ಇಷ್ಟು ಒಂದು ಸುಂದರವಾದ ಒಂದು ವಿದ್ಯಾರ್ಥಿ ಅದನ್ನು ಕಟ್ಟಿದ್ದಾರೆ. ಪ್ಲಸ್ ಏನೋ ಸ್ವಾಮೀಜಿಗಳು ಹೇಳ್ತಾರೆ ಗೋಶಾಲೆ ಮಾಡಿಕೊಡ್ತೀವಿ ಅಂತ. ಆ ಗೋಶಾಲೆಗೆ ನಮ್ಮ ಪಂಚಾಯತಿ ಕಡೆಯಿಂದ ಏನೇನು ಅನುಕೂಲ ಬೇಕು ನಾವು ಮಾಡೋಕೆ ಸಿದ್ಧವಾಗಿದ್ದೀವಿ. ಮೊನ್ನೆ ಈ ಬ್ರಿಡ್ಜ್, ನೀವು ಬರೋ ಬ್ರಿಡ್ಜು ಹೇಳ್ತಾ ಇದ್ರು ನಾವು ತರ್ಪನಹಳ್ಳಿಯಿಂದ ದೊಡ್ಡೂರ್ಗೆ ಹೋಗ್ಬೇಕು ಅಂತ. ಈ ಬ್ರಿಡ್ಜನ್ನ ಇಪ್ಪತ್ತು ಲಕ್ಷಕ್ಕೆ ಎಸ್ಟಿಮೇಟ್ ಮಾಡಿ ಕಳಿಸಿ ಬ್ರಿಡ್ಜನ್ನ ದೊಡ್ಡದು ಮಾಡಿ ಹೈಟ್ ಮಾಡಿ ಮಾಡೋಕ್ಕೆ ಅದನ್ನು ಮಾಡಿಸಿದ್ದೀನಿ. ಆಮೇಲೆ ಡ್ರೈನೇಜ್, ನಿಮ್ಮ ಹಿಂದೆ ಇರೋ ಡ್ರೈನೇಜ್ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾನೆ ನಮ್ಮ ಮೆಂಬರ್ ಬಾಬು ಅಂತ. ಅವನು ಅವನ ನೇತೃತ್ವದಲ್ಲೇ ಇದು ಡ್ರೈನೇಜ್ ಎಲ್ಲ ಆಗಿದೆ. ನಿಮ್ಮ ಸರ್ವಭೂಷಣ ಮಠಕ್ಕೆ ಏನಾದರೂ ಏನು ಬೇಕಿದ್ರು, ಯಾವ ಟೈಮ್ ಏನು ಬೇಕಿದ್ರು ನಾನು ಮಾಡೋಕ್ಕೆ ಸಿದ್ಧವಾಗಿದ್ದೀನಿ ಅಂತ ಹೇಳುತ್ತಾ, ಇನ್ನೊಂದು ಮೇಯ್ನಾಗಿ ಹೇಳ್ಬೇಕು, ನಮ್ಮ ಅಲ್ಸಿದ್ದಪ್ಪ ಬಂದು ನನ್ನ ಅವಮಾನ ಮಾಡಿದ್ದಕ್ಕೆ ಅಲ್ಲಿ ಬಂದು ನಮ್ಮನ್ನ ಪಂಚಾಯಿತಿಯಲ್ಲಿ ಸರ್ ನೀವು ಬರಲೇಬೇಕು, ಯಾಕಂದ್ರೆ ನೀವು ಈ ಕಡೆ ನಾವು ಇದು ಫಸ್ಟು ಈ ಪ್ರೋಗ್ರಾಮ್ ಮಾಡ್ತಾರೋ, ತಾವೆಲ್ಲ ಬಂದು ಈ ಪ್ರೋಗ್ರಾಮ್ನ ಯಶಸ್ವಿ ಮಾಡಿಕೊಡ್ಬೇಕಂತ ಅವರು ಕೇಳಿದ್ದಕ್ಕೆ ಇವತ್ತು ನಮ್ಮ ಶಾಸಕರು ಬರೋಕ್ಕಾಗ್ಲಿಲ್ಲ. ಯಾಕಂದ್ರೆ ಅವ್ರ ಮಗಳದ್ದು ಮದುವೆ ಬಿಸಿ ಇದ್ದಾರೆ. ಮತ್ತೆ ಇವತ್ತು ಒಂದು T P M C election, ಅಧ್ಯಕ್ಷ ಎಲೆಕ್ಷನ್ ನಡೀತಾ ಇದೆ. ಅವ್ರ ಪರವಾಗಿ ನಿಮಗೆಲ್ಲ ನಾನು ಅಭಿನಂದನೆ ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ. ಯಾಕೆ ವಿಚಾರವನ್ನು ತಿಳಿಸ್ತೀನಿ ಅಂದ್ರೆ, ನಾನು ಪ್ರೌಢಶಾಲೆಯಲ್ಲಿ ವ್ಯಾಸಂಗವನ್ನ ಕೆ ಜಿ ಎಫ್ ನಲ್ಲಿ ವ್ಯಾಸಂಗವನ್ನ ಮಾಡ್ತಾ ಇದ್ದಾಗ ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ಈ ಭಾಗದಲ್ಲಿ ಟಿ ಸಿ ಎಚ್ ಟ್ರೈನಿಂಗ್ ಅಂತ ಒಂದು ನೂರರಿಂದ ನೂರ ಇಪ್ಪತ್ತು ಜನ ಶಿಕ್ಷಕರು ಟ್ರೈನಿಂಗ್ ಪಡ್ಕೊಂಡು ಈ ಹಾಸ್ಟೆಲಲ್ಲಿ ಇಲ್ಲಿ ವಾಸವನ್ನು ಮಾಡ್ತಾ ಇದ್ರು. ಆ ಒಂದು ಸಂದರ್ಭದಲ್ಲಿ ನಮಗೆ ಟ್ಯೂಷನ್ ತೆಗಿತಕ್ಕಂಥದ್ದು, ಅಲ್ಲಿ ಶಾಲೆಯಲ್ಲಿ ಪಾಠ ಹೇಳ್ಕೊಡ್ತಕ್ಕಂಥ ಶಿಕ್ಷಕರೇನಿದ್ರು ಅವರು ಸಂಜೆ ಹೊತ್ತಲ್ಲಿ ಟ್ಯೂಷನ್ ತೆಗಿತಾ ಇದ್ರು. ಈ ಜಾಗದಲ್ಲಿ ದಾಸೋಹವನ್ನ ಮಾಡಿದಂತ ನೆನಪು ನನಗೆ ಇವತ್ತು ಈ ಭಾಗದಲ್ಲಿ ಕಾಡ್ತಾ ಇದೆ. ಯಾಕಂದ್ರೆ ಅವತ್ತಿನ ದಿನ ಇದ್ದಂತ ಸರ್ಪಭೂಷಣ ಮಠ ಆಮೇಲೆ ಕೆಲವೊಂದು ದಿನಗಳಲ್ಲಿ ಹಂಗೇ ಜನ ಜನಸಂಖ್ಯೆ ಟೀಚರ್ಸ್ ಏನ್ ಕಡಿಮೆ ಆದ್ರು ಹಂಗೇ ಅದು ನಿಂತೋಗಿದೆ. ಇವತ್ತು ಮೊನ್ನೆ ನನ್ನ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರ ನೇತೃತ್ವದಲ್ಲಿ ಈ ಕಾಂಪೌಂಡ್ ವಾಲ್ ಏನ್ ಕಟ್ಟುವಾಗ ಇಲ್ಲಿರ್ತಕ್ಕಂಥ ಸಾರ್ವಜನಿಕರು ಎಲ್ಲರೂ ಕೂಡ ಒಂದು ಅಹವಾಲನ್ನ ಕೊಟ್ಟರು. ನಮ್ಮ ವೇದಿಕೆ ಮುಂಭಾಗದಲ್ಲಿ ಕೂತಿದ್ದಾರೆ ಕರುಣಾಮೂರ್ತಿ ಸರ್ ಅವರಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ನಮ್ಮ ಪಿ ಡಿ ಒ ಆದಂತ ಭಾಸ್ಕರ್ ಸರ್ ಆಗಿರ್ಬೋದು, ಅವ್ರ ಹತ್ರ ಒಂದು ಅಹವಾಲನ್ನ ಕೊಟ್ಟರು. ಸಾರ್ವಜನಿಕರಿಗೆ ಹಲವಾರು ತೊಂದರೆಗಳಾಗಿದೆ, ಇಲ್ಲಿ ನೀರು ಹೋಗ್ತಕ್ಕಂಥದ್ದಕ್ಕೆ ಅನಾನುಕೂಲ ಆಗಿದೆ, ದಯವಿಟ್ಟು ಸ್ವಾಮಿಗಳವ್ರ ಹತ್ರ ಮಾತಾಡಿ ಇದನ್ನ ಬಗೆಹರಿಸ್ಕೊಡಿ ಅಂತಕ್ಕಂಥದ್ದು ಅವ್ರ ನೇತೃತ್ವದಲ್ಲಿ ಸಾರ್ವಜನಿಕರು ಎಲ್ಲರೂ ಕೂಡ ಒಂದು ಅಹವಾಲನ್ನ ಕೊಟ್ಟಾಗ ನಮ್ಮ ಅಧ್ಯಕ್ಷರು ನೇತೃತ್ವವನ್ನು ವಹಿಸಿ, ನಮ್ಮ ಪಿ ಡಿ ಅವರ ನೇತೃತ್ವವನ್ನು ವಹಿಸಿ, ನಾನು ಮತ್ತೆ ಕರುಣಾಮೂರ್ತಿ ಸರ್ ಅವರಿಗೆ ಮುಂದಾಳತ್ವವನ್ನು ತಗೊಂಡು ಈ ಏನ್ ಸರ್ಪಭೂಷಣ ಮಠದ ಸುತ್ತೇನಿತ್ತು ಆಸ್ತಿ, ಅದರಲ್ಲಿ ಎಲ್ಲರನ್ನ ಅವರ ಆಡಳಿತ ಮಂಡಳಿಯನ್ನು ಒಪ್ಪಿಸಿ ನಮ್ಮ ಆಲಸಿದ್ದಪ್ಪ ಸರ್ ಅವರು, ನಾನು ದೂರವಾಣಿ ಮುಖಾಂತರನೇ ಮಾತಾಡಿದ್ದು, ಅವ್ರನ್ನ ಮುಖಪರಿಚಯನೇ ಇರಲಿಲ್ಲ. ಆದ್ರೆ ಕೂಡ ಮೊನ್ನೆ ಮೊನ್ನೆ ನನಗೆ ಆಹ್ವಾನ ಪತ್ರಿಕೆಯನ್ನ ಅವರು ನೇರ ನೇರವಾಗಿ ನನಗೆ ಆಫೀಸಲ್ಲಿ ತಂದುಕೊಟ್ರು. ಅವತ್ತು ಎಲ್ಲರೂ ಕೂಡ ಸ್ವಾಮೀಜಿಗಳು ಒಪ್ಕೊಂಡು ಮೂರಡಿ ಜಾಗವನ್ನ ಸಾರ್ವಜನಿಕರಿಗೆ ಅನುಕೂಲ ಆಗ್ಬೇಕು ಅಂತಕ್ಕಂಥದ್ದು ಹೇಳಿ ಬಿಟ್ಕೊಟ್ಟು ನಾವು ನಮ್ಮ ಗ್ರಾಮ ಪಂಚಾಯತಿಯಿಂದ ಆ ಚರಂಡಿಯನ್ನ ನಿರ್ಮಾಣ ಮಾಡಿಕೊಟ್ವಿ. ಅದೊಂದು ಕೂಡ ಸರ್ಪಭೂಷಣ ಮಠಕ್ಕೆ ಹೆಗ್ಗಳಿಕೆ ಒಂದು ವಿಚಾರ. ಇನ್ನೊಂದು, ಈ ಭಾಗದಲ್ಲಿ ಮಾನ್ಯ ಶಾಸಕರು ಇವತ್ತು ಇಲ್ಲಿಗೆ ಬರ್ತಾರೆ ಅಂತಕ್ಕಂಥದ್ದು ಸುದ್ದಿ ಆಗಿತ್ತು. ಈ ಆಹ್ವಾನ ಪತ್ರಿಕೆ ಪತ್ರಿಕೆಯಲ್ಲಿ ಕೂಡ ಹೆಸರನ್ನ ಮೆನ್ಷನ್ ಮಾಡಿದ್ರು. ನಾವಿವತ್ತು ಇಲ್ಲಿ ಈ ಸರ್ಪಭೂಷಣ ಮಠಕ್ಕೆ ಬಂದಾಗ ಸರ್ಪಭೂಷಣ ಮಠಕ್ಕೆ ಏನು ಮುಖ್ಯ ರಸ್ತೆಯಿಂದ ಇಲ್ಲಿವರೆಗೂ ಕೂಡ ರಸ್ತೆಯನ್ನ ಕೇಳಬೇಕು ಅಂತಕ್ಕಂಥದ್ದು ಉದ್ದೇಶ ಇಟ್ಕೊಂಡು ಈ ವೇದಿಕೆಗೆ ನಮ್ಮ ಅಧ್ಯಕ್ಷರನ್ನ ಕರ್ಕೊಂಡು ಇಲ್ಲಿಗೆ ಬಂದಿದ್ವಿ. ಆದ್ರೆ ಕಾರಣಾಂತರಗಳಿಂದ ಶಾಸಕರು ಬಂದಿಲ್ಲ. ಇವಾಗ ಏನ್ ಹೇಳಿದ್ರು ನಮ್ಮ ಅಧ್ಯಕ್ಷರು, ಮೋರಿಯನ್ನ ಇಲ್ಲಿ ದೊಡ್ಡ ಮೋರಿ ಇದೆ, ರಾಜಕಾಲುವೆ ಇದೆ, ಆ ಮೋರಿನ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಮೊನ್ನೆ ನಮ್ಮ ಭಾಸ್ಕರ್ ಸರ್ ಅವರು ಈ ಬೆಮ್ಮಲ್ಗಡಿಯಿಂದ ಅಲ್ಲಿವರೆಗೂ ಕೂಡ ಒಂದು ಕೋಟಿ ರೂಪಾಯಿ ಅನುದಾನದಲ್ಲಿ ರಾಜಕಾಲುವೆಯನ್ನು ಅಭಿವೃದ್ಧಿ ಮಾಡ್ತೀನಿ ಅಂತಕ್ಕಂಥದ್ದು ಕೂಡ ಒಂದು ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ನಮ್ಮ ಗ್ರಾಮ ಪಂಚಾಯತಿಯಿಂದ ನನ್ನ ವಾರ್ಡ್ನಲ್ಲೇ ಇರ್ತಕ್ಕಂಥ ಸರ್ಪಭೂಷಣ ಮಠಕ್ಕೆ ಎಂದೂ ಕೂಡ ಸ್ಥಿರವಾಗಿ ನಾವೆಲ್ಲ ಕೆಲಸವನ್ನ ಕೂಡ ನಮ್ಮ ಗ್ರಾಮ ಪಂಚಾಯತಿಯಿಂದ ವೈಯಕ್ತಿಕೆಯಿಂದ ಕೂಡ ಏನೇ ಸಹಾಯ ಇದ್ರೆ ಕೂಡ ಮಾಡ್ಲಿಕ್ಕೆ ಸದಾ ಸಿದ್ಧರಿದ್ದೀವಿ ಅಂತಕ್ಕಂಥದ್ದು ಹೇಳ್ತಾ, ಮತ್ತೆ ಈ ಮುಖ್ಯ ರಸ್ತೆಯಿಂದ ವಿದ್ಯುತ್ ದೀಪ ಇಲ್ಲದೆ ಇತ್ತು, ಅದು ಕೂಡ ಹೇಳಿದ್ದಾರೆ. ನಮ್ಮ ಗ್ರಾಮ ಪಂಚಾಯತಿಯಿಂದ ಕೇಳಿದ್ದಾರೆ. ಆದ್ರೆ ನಾನೇ ವೈಯಕ್ತಿಕವಾಗಿ ನಿಮ್ಗೆ ಹತ್ತು ಲೈಟ್ ಅನ್ನ ಕೊಡಿಸ್ತಕ್ಕಂಥ ವ್ಯವಸ್ಥೆಯನ್ನ ಇವತ್ತೇ ಈ ವೇದಿಕೆಯಲ್ಲಿ ನಾನು ಹೇಳ್ತಾ ಇದ್ದೀನಿ. ಬಾ ಶೇಖರಪ್ಪನವರ ನೇತೃತ್ವದಲ್ಲೇ ಆ ಹತ್ತು ಲೈಟ್ ಅನ್ನ ಕೊಡಿಸ್ತೀನಿ ಅಂತಕ್ಕಂಥದ್ದು ಹೇಳ್ತೀನಿ. ಆದ್ರೆ ನಾನು ಒಂದು ಬೇಡಿಕೆಯನ್ನು ಇಡ್ತೀನಿ, ನಮ್ಮ ಅಧ್ಯಕ್ಷರು ವೇದಿಕೆಯಲ್ಲಿ ಕೂತಿದ್ದಾರೆ, ದಯವಿಟ್ಟು ಕೂಡ ಈ ಸರ್ಪಭೂಷಣ ಮಠಕ್ಕೆ ರಸ್ತೆಯನ್ನು ಹಾಕೊಡ್ಬೇಕಂತ ನಾನೇ ಅವ್ರ ಮುಂದೆ ಇವತ್ತು ಮನವಿಯನ್ನ ಮಾಡ್ತೀನಿ. ದಯವಿಟ್ಟು ಶಾಸಕರಿಗೆ ಹೇಳಿ ಇದನ್ನ ಮಾಡಿಸ್ಕೊಡ್ಬೇಕು ನಮ್ಮ ಅಧ್ಯಕ್ಷರು ಅಂತ ಹೇಳ್ತಾ, ಎಲ್ಲ ವೇದಿಕೆಯಲ್ಲಿ ಕೂತಿರ್ತಕ್ಕಂಥ.
ಸರ್ಪಭೂಷಣ ಮಠದ ಮಲ್ಲಿಕಾರ್ಜುನ ದೇವರವರಿಗೆ ಬಲಭುಜವಾದರು. ಒಂದು ಕೈಯಲ್ಲಿ ನೀವು ಬೆಳಗಿನಿಂದಲೂ ಸಂಜೆಯವರೆಗೂ ಚಪಾಳೆ ಹೊಡೆಯಿರಿ, ಯಾರ್ದಾದ್ರೂ ಶಬ್ದ ಬಂತು ಅಂದ್ರೆ ನೋಡೋಣ, ಅದು ಸಾಧ್ಯವಿಲ್ಲದ ಮಾತು.
ಹಾಗೆ ಪರಮ ಪೂಜ್ಯರ ಆಸೆ ಆಕಾಂಕ್ಷೆಗಳು ಈ ಸಮಾಜದಲ್ಲಿ ಏನೆಲ್ಲ ಮಾಡಬೇಕು ಅಂತೇಳಿ ಅವರು ವಿಶ್ವಾಸವನ್ನ ಇಟ್ಕೊಂಡಿರ್ತಾರೆ. ಆ ವಿಶ್ವಾಸಕ್ಕೆ ಒಬ್ಬರು ಸರಿಯಾದಂತ ಜೋಡೆತ್ತು ಬೇಕು. ಯಾರೋ ಆ ಪದವನ್ನು ಬಳಸಿದ್ರು, ಅವರ ಕಾರ್ಯದರ್ಶಿಗಳು ಅನ್ಕಂತೀನಿ ನಾನು. ಜೋಡೆತ್ತುಗಳಾಗಿ ದುಡಿತಾ ಇದ್ದಾರೆ ಅಂತ ಪದವನ್ನು ಬಳಸಿದ್ರು ಇಲ್ಲಿ. ಹಾಗೆ ಪರಮಶಿವಯ್ಯನವರು ಅವರ ಜೊತೆ ಸೇರಿದ ಮೇಲಂತೂ ಬಹಳಷ್ಟು ಕೆಲಸಗಳು ಇದು ಯಾವತ್ತೂ ಆಗಬೇಕಾಗಿತ್ತು. ಆದ್ರೆ ಇವತ್ತು ಎಲ್ಲ ಪೂರ್ವ ಸಿದ್ಧತೆ.
ಅಲ್ಲ, ಮೂರು ಅಂಕಿ ದಾಟುವಷ್ಟು ಚರ್ಚ್ಗಳು ಈ ಒಂದು ಭಾಗದಲ್ಲಿ ಇರುವಂಥದ್ದನ್ನ ಬಹುಶಃ ನೀವೆಲ್ಲರೂ ಸಹ ನೋಡಿರುವಂಥವರಾಗಿದ್ದೀರಿ. ಆದರೆ ಈ ಒಂದು ಭಾಗದೊಳಗೆ ಇವತ್ತು ನಮ್ಮ ಭಾರತೀಯ ಸಂಸ್ಕೃತಿ ಪರಂಪರೆಯನ್ನು ಎತ್ತಿ ಹಿಡಿಯುವಂಥ ಒಂದು ಸರ್ಪಭೂಷಣ ಮಠ ಇಲ್ಲಾಗಿದೆಯಲ್ಲ, ನಿಜಕ್ಕೂ ನಮಗೆ ಬಹಳಷ್ಟು ಸಂತೋಷ ಎನಿಸ್ತಕ್ಕಂಥದ್ದಾಗಿದೆ ಇವತ್ತಿನ ದಿನ. ಅದಕ್ಕೆ ಆ ಸರ್ಪಭೂಷಣ ಮಠದ ಅಧ್ಯಕ್ಷರಾಗಿರುವಂಥ ಪರಮ ಪರಮ ಪೂಜ್ಯರಿಗೆ ಮತ್ತು ಪರಶಿವನವರಿಗೆ ಬಹಳ ವಿಶೇಷವಾಗಿರುವಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಈ ಒಂದು ಕ್ಷೇತ್ರ ಬಹುಶಃ ಬಹಳ ವಿಶೇಷವಾಗಿ ನಮ್ಮ ವೀರಶೈವ ಲಿಂಗಾಯತರಿಗೆ ಒಂದು ವಿದ್ಯಾರ್ಥಿ ನಿಲಯವನ್ನು ಮಾಡುವ ಮುಖಾಂತರವಾಗಿ ಅಲ್ಲದೆ ಒಂದು ಧಾರ್ಮಿಕ ಸಾಮಾಜಿಕವಾಗಿ ಇನ್ನೂ ಹೆಚ್ಚು ಅಭಿವೃದ್ಧಿ ಮಾಡುವಂತ ಒಂದು ಆಶ್ರಯವನ್ನು ಕೊಟ್ಟಂತ ಮಠಗಳು ಇವತ್ತು ಯಾವುದಾದ್ರೂ ಇದ್ರೆ ಅದು ವೀರಶೈವ ಲಿಂಗಾಯತ ಮಠಗಳು ಎನ್ನುವಂತ ಮಾತನ್ನು ಹೇಳೋಕ್ಕೆ ಬಹಳಷ್ಟು ಹೆಮ್ಮೆ ಅನಿಸ್ತಕ್ಕಂಥದ್ದಾಗಿದೆ. ಅದರ ಧಾಟಿಯೊಳಗೆ ಇವತ್ತಿನ ದಿನ ಕರ್ನಾಟಕ ಎಲ್ಲ ಭಾಗಗಳಲ್ಲಿ ಅಲ್ಲದೆ ಬಹುಶಃ ಪ್ರತಿಷ್ಠಿತ ಬೆಂಗಳೂರು ಮಹಾನಗರದಲ್ಲಿ ಮಠಶ್ಛಾತ್ರಾದಿ ನಿಲಯ ಎನ್ನುವಂಥ ಮಾತಿನ ಅನ್ವಯವಾಗಿ ಸರ್ಪಭೂಷಣ ಮಠ ಒಂದಲ್ಲ ಎರಡಲ್ಲ ಸಾವಿರಾರು ವಿದ್ಯಾರ್ಥಿಗಳಿಗೆ ಇವತ್ತು ವಿದ್ಯಾದಾನವನ್ನ ಆಶ್ರಯದಾನವನ್ನ ಒಂದು ಮಾಡಿರುವಂಥ ಮಠ ಅದು ಸರ್ಪಭೂಷಣ ಶಿವಯೋಗಿಗಳ ಮಠ ಎನ್ನುವಂಥದ್ದು. ಬಹುಶಃ ಆ ಒಂದು ಮಠದೊಳಗೆ ಇವತ್ತಿನ ದಿನ ನಾವು ಸಹ ಪ್ರತಿ ವರ್ಷ ಒಂದಲ್ಲ ಎರಡು ಒಂದು ಹತ್ತು ಹದಿನೈದು ಮಕ್ಕಳನ್ನ ಆ ಒಂದು ಮಠಕ್ಕೆ ಕಳಿಸ್ಕೊಡ್ತೀವಿ. ನಮ್ಮ ಪರಮಶಿವಯ್ಯನವರಿಗೆ ಮತ್ತೆ ಪರಮ ಪೂಜ್ಯರಿಗೆ ಎಲ್ಲರಿಗೂ ಫೋನ್ ಮಾಡಿ ಕಳಿಸ್ತೀವಿ. ಈ ಒಂದು ಭಾಗದಲ್ಲ ಬಡತನ ಇರುವಂಥ ಮಕ್ಕಳನ್ನ ಹೋಗಿ ಬರೋದಕ್ಕೆ ದೂರ ಆಗ್ತಕ್ಕಂಥ ಮಕ್ಕಳಿಗೆ ಆ ಒಂದು ವಸತಿ ನಿಲಯವನ್ನು ಕೊಂಡು ಕೊಟ್ಟು ಒಂದು ವಿಶೇಷವಾಗಿರುವಂಥ ಸೌಲಭ್ಯ ಆ ಒಂದು ಮಠ ಆ ಒಂದು ಭಾಗದಲ್ಲಿ ಮಾಡ್ತಾ ಇರುವಂಥದ್ದು ನಿಜಕ್ಕೂ ಬಹಳಷ್ಟು ಸಂತೋಷಕರವಾಗಿರುವಂಥದ್ದು. ಆ ಒಂದು ಮಠದ ಒಂದು ಇವತ್ತು ಈ ಒಂದು ಭಾಗದಲ್ಲಿ ಬಹುಶಃ ನಮ್ಮ ವೀರಶೈವ ಲಿಂಗಾಯತ ಪರಂಪರೆ ಒಂದು ಮಠ ಒಂದು ಶ್ರದ್ಧಾ ಕೇಂದ್ರ ಆಗಿರುವಂಥದ್ದು ನಿಜಕ್ಕೂ ಮತ್ತಷ್ಟು ಈ ಒಂದು ಭಾಗದ ಕೋಲಾರ ಜಿಲ್ಲೆಯ ನಮ್ಮ ಕೆ ಜಿ ಎಫ್ ಬಂಗಾರಪೇಟೆ ನಗರಕ್ಕೆ ಒಂದು ಧಾರ್ಮಿಕ ಒಂದು ಶ್ರದ್ಧಾ ಕೇಂದ್ರ ಆಗಿರುವಂಥದ್ದು ಮತ್ತಷ್ಟು ಹುರುಪನ್ನು ಕೊಟ್ಟಿರುವಂಥದ್ದು ಎನ್ನುವಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಇವತ್ತಿನ ದಿನ ಬಹುಶಃ ಈ ಒಂದು ಎಲ್ಲ ಪರಮ ಪೂಜ್ಯರು, ಮುಖ್ಯ ಅತಿಥಿಗಳವರು ಬಹಳ ವಿಶೇಷವಾಗಿರುವಂತಹ ನುಡಿ ಸೇವೆಯನ್ನು ಸಲ್ಲಿಸಿರುವಂಥವರಾಗಿದ್ದಾರೆ. ಬಹುಶಃ ಸಮಯ ಅವಕಾಶ ಬಹಳಷ್ಟು ಕಡಿಮೆ ಇರುವುದರಿಂದ ಬಹುಶಃ ಸರ್ಪಭೂಷಣ ಮಠದ ಅಧ್ಯಕ್ಷರಾಗಿರುವಂತಹ ಪರಮಶಿವಯ್ಯನವರು ಬಹುಶಃ ಅವರ ಜೀವಿತಾವಧಿಯಲ್ಲಿ ಒಂದಲ್ಲ ಎರಡಲ್ಲ ನೂರಾರು ಯೋಜನೆಗಳನ್ನು ಮಾಡಿ ಸಮಾಜಕ್ಕೆ ಕೊಟ್ಟಿರುವಂಥ ಮಹಾನ್ ವ್ಯಕ್ತಿ. ಇವತ್ತು ಕರ್ನಾಟಕ ವೀರಶೈವ ವಿದ್ಯಾಭಿವೃದ್ಧಿ ಸಂಸ್ಥೆ ಬಸವೇಶ್ವರ ನಗರದಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಇರ್ಬೋದು, ಮತ್ತು ಹಾಸ್ಪಿಟ್ಲ್ ವ್ಯವಸ್ಥೆ ಆಗಿರ್ಬೋದು, ಮತ್ತು ಹೆಣ್ಣು ಮಕ್ಕಳಿಗೆ ಆ, ವಸತಿ ನಿಲಯದ ವ್ಯವಸ್ಥೆ ಆಗಿರ್ಬೋದು, ಇನ್ನು ಹಲವಾರು ಹತ್ತಾರು ಯೋಜನೆಗಳನ್ನ ಸಮಾಜಕ್ಕೆ ಕೊಟ್ಟಿರುವಂಥ ವ್ಯಕ್ತಿ ಬೆಂಗಳೂರು ಮಹಾನಗರದಲ್ಲಿ ಯಾರಾದರೂ ಇದ್ರೆ ಅದು ನಮ್ಮ ಪರಮಶಿವನವರು ಎನ್ನುವಂಥ ಮಾತನ್ನು ಹೇಳಲಿಕ್ಕೆ ನಿಜಕ್ಕೂ ಬಹಳಷ್ಟು ಹೆಮ್ಮೆ ಎನಿಸ್ತಕ್ಕಂಥದ್ದಾಗಿದೆ. ಅವರ ಹಿರಿಯತನದ ಅವರ ಅನುಭವ ಬಹುಶಃ ನಮ್ಮ ಕರ್ನಾಟಕ ಸರ್ಕಾರದ ವೀರಶೈವ ಲಿಂಗಾಯತ ಆ, ನಿಗಮ ಮಂಡಳಿಯ ಅಧ್ಯಕ್ಷರಾಗಿ ಸಮಾಜಕ್ಕೆ ಬಹಳಷ್ಟು ಕೊಡುಗೆಗಳನ್ನು ಕೊಟ್ಟಿರುವಂಥ ಧೀಮಂತ ವ್ಯಕ್ತಿ ಅದು ಪರಮಶಿವನವರು ಎನ್ನುವಂಥದ್ದು. ಅವರಿಂದ ಮತ್ತಷ್ಟು ಈ ಒಂದು ಸಮಾಜಕ್ಕೆ ಬಹಳಷ್ಟು ಸೇವೆಯನ್ನು ಮಾಡುವಂಥ ಶಕ್ತಿ ಭಗವಂತ ಅವರಿಗೆ ಕೊಡಲಿ ಎನ್ನುವಂಥ ಮಾತನ್ನ ವ್ಯಕ್ತಪಡಿಸಿ, ಇವತ್ತಿನ ದಿನ ಸರ್ಪಭೂಷಣ ಮಠದ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳು ಸಹ ಈ ಒಂದು ಭಾಗದಲ್ಲಿ ಇಂತಹ ಅಭೂತಪೂರ್ವ ನಾಭೂತೋ ನ ಭವಿಷ್ಯತಿ ಎನ್ನುವಂಥ ಒಂದು ಕೆಲಸವನ್ನ ಇಲ್ಲಿ ಮಾಡಿಕೊಂಡು ಬರ್ತಾ ಇರುವಂಥವರಾಗಿದ್ದಾರೆ. ಈ ಒಂದು ಜಾಗ ನಮ್ಮ ಹಿಂದೂಗಳ ವೀರಶೈವ ಲಿಂಗಾಯತರ ಒಂದು ಶ್ರದ್ಧಾ ಕೇಂದ್ರ ಆಗಲಿ, ಬಹಳಷ್ಟು ಚಟುವಟಿಕೆಗಳು, ಕ್ರಿಯಾಶೀಲ ಚಟುವಟಿಕೆಗಳು ಈ ಒಂದು ಭಾಗದಲ್ಲಿ ಆಗಲಿ ಎನ್ನುವಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಇಲ್ಲಿ ಸೇರಿರ್ತಕ್ಕಂಥ ತಮ್ಮೆಲ್ಲರಿಗೂ ಸಹ ಪರಮದಯಾಳ ಪಾರ್ವತಿ ಪರಮೇಶ್ವರರು, ಜಗದಾ ಜಗದು ರೇಣುಕಾದಿ ಪಂಚಾಚಾರ್ಯರು, ಬಸವಾದಿ ಶಿವಶರಣರ ಆಶೀರ್ವಾದ ನಿಮ್ಮೆಲ್ಲರ ಶಿರದ ಮೇಲೆ ಇರಲಿ ಎನ್ನುವಂಥ ಮಾತನ್ನು ಹೇಳಿ ನಮ್ಮ ಒಂದೆರಡು ಮಾತುಗಳು ವಿರಾಮ ಕೊಡ್ತೇವೆ. ಓಂ ಶಾಂತಿ ಶಾಂತಿ ಶಾಂತಿ.